ಹಾಯ್, ಹೆಲೋ, ನಮಸ್ಕಾರ, good evening, good morning, good afternoon. ಯಾವ ಟೈಮಲ್ಲಿ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರಿಗೆ good morning, good evening, good afternoon apply ಆಗುತ್ತೆ. Welcome back to my YouTube channel. After a long time ಒಂದು ವ್ಲಾಗ್ನ ಮಾಡೋಣ ಅಂತ ಬಂದಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಏನಪ್ಪ ಇವಳು ಹ್ಯಾಟ್ ಹಾಕ್ಕೊಂಡಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ. ನಾನು ದುಬೈನಲ್ಲಿರುವಂತಹ ಡೇಟ್ಸ್ ಫಾರ್ಮಲ್ಲಿ ಇದ್ದೀನಿ. ದುಬೈನಲ್ಲಿ ವೆದರ್ ಹೇಗಿದೆ ಗೊತ್ತಲ್ಲ, ಸೂರ್ಯ ಅವರು ತಮ್ಮ ಬ್ರೈಟ್ನೆಸ್ನ ತುಂಬ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. Almost 6 o'clock evening, but still ನೋಡಿ ಇಷ್ಟು ಬ್ರೈಟ್ನೆಸ್ ಕೊಟ್ಟು ಹೋಗಿದ್ದಾರೆ ಸೂರ್ಯ ಅವರು. ಅವ್ರ ಮನೆಗೆ ಹೋದ್ರೂ ಕೂಡ ಅವ್ರದ್ದು ಏನೋ ಅವ್ರ ಹವಾ ಮೇಂಟೈನ್ ಮಾಡ್ತಿದ್ದಾರೆ. ಹ್ಯಾಟ್ ಇಲ್ಲದೆ ಬಂದರೆ ನಾವಷ್ಟೇ ಕತೆ ಇವಾಗ ಹೊರಗಡೆ. ಹಾಗೆ ನನ್ನ ಹಿಂದೆ ನೋಡ್ತಾ ಇದ್ದೀರಾ, ಇದು datesfarm. Actually for the first time ನನಗೆ ಲೈಫಲ್ಲಿ ಗೊತ್ತಾಗಿದ್ದು ಡೇಟ್ಸಲ್ಲಿ, ಖರ್ಜೂರದಲ್ಲಿ ಇಷ್ಟೊಂದು ವೆರೈಟೀಸ್ ಆಫ್ ಡೇಟ್ಸ್ ಇದೆ, ಖರ್ಜೂರಗಳಿದೆ ಅಂತ ಹೇಳ್ಬಿಟ್ಟು. ನಾನಂತೂ ನನ್ನ ಲೈಫ್ ಟೈಮಲ್ಲಿ ನೋಡಿದ್ದು ಒಂದೇ ಒಂದು ಬ್ಲಾಕ್ ಖರ್ಜೂರ ಡ್ರೈ ಆಗಿರುತ್ತಲ್ಲ ಅದು. ಹೋಪ್ ನೀವು ಹಾಗೆ ಅಂತ ಅಂದ್ಕೊಂಡಿದ್ದೀರಾ. ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು ಇಷ್ಟು ವೆರೈಟೀಸ್ ಆಫ್ ಡೇಟ್ಸ್ ಇದೆ ಅಂತ. ಸೊ ಇಲ್ಲಿ ಲೋಕಲ್ ಅಂದರೆ ಖರ್ಜೂರದ್ದು ಏನು ಹೇಳೋದು ಫಾರ್ಮ್ ಇದೆ ಅಲ್ಲ, ಅಲ್ಲಿಗೆ ಬಂದುಬಿಟ್ಟು ಅದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳ್ಬಿಟ್ಟು ಇದು ಜಸ್ಟ್ ಅಕ್ಕೆ ರ್ಯಾಂಡಮ್ ವಿಡಿಯೋ, ಒಂದು ಸ್ಮಾಲ್ ವಿಡಿಯೋ ಅಷ್ಟೇ. ಈ ವಿಡಿಯೋದಲ್ಲಿ ಬರೀ ಖರ್ಜೂರದ ಬಗ್ಗೆ ಇರುತ್ತೆ. ಹಾಗೆ ನೋಡ್ತಾ ಇದ್ದೀರಲ್ಲ, ನನ್ನ ಹಿಂದೆ ಏನು ಕಾಣಿಸ್ತಿದೆ, ಹಿಂದೆ ಅಲ್ಲಿ ಮೇಕೆಗಳು ಕಾಣಿಸ್ತಿದೆ, ಮೇಕೆಗಳು ಸಾಕಿದ್ದಾರೆ ಇಲ್ಲಿ ಫಾರ್ಮಲ್ಲಿ. ಹಾಗೆ ಇದು ಒಂದು ರೌಂಡು ಖರ್ಜೂರದ್ದು ಫಾರ್ಮ್ ಹೇಗಿದೆ ಅಂತ ತೋರಿಸ್ಬಿಡ್ತೀನಿ. ನನ್ನ ಹಿಂದೆ ಖರ್ಜೂರಗಳು ಕಾಣಿಸ್ತಾ ಇದೆ ಅಂತ ಅನ್ಕೊಂತೀನಿ. ಹಾಯ್ ಮಾಮ ಪರಿ ಅಣ್ಣ, ವಿಡಿಯೋ ಡೇಟ್ಸ್ ಅಣ್ಣ ಫಾರ್ ಮಾಮ. ಇವರು ಈ ಡೇಟ್ಸ್ ತೋಟನ ನೋಡ್ಕೊಂತಾರಲ್ಲ ಅವರು ಇವರು. ಸಲಾಮ್ ಬೋಲೋ ಮಾಮ.
منو هذا؟
ಮಾಮ ಮಾಮ ಏ ಹಾಯ್ ಹೇಳ್ತಿದ್ದಾರೆ ಎಲ್ಲರಿಗೂ.
ماما.
ಇದೇ ನನ್ನ ಹಿಂದೆ ಕಾಣಿಸ್ತಿದೆಯಲ್ಲ, ಇದೇ ಡೇಟ್ಸ್ ತೋಟ. ಮತ್ತು ನಾನು ಝೂಮಲ್ಲಿ ಡೇಟ್ಸ್ಗಳು ಹೇಗಿರುತ್ತೆ, ಡಿಫ್ರೆಂಟ್ ವೆರೈಟೀಸ್ ಡೇಟ್ಸ್ಗಳು ಹೇಗಿರುತ್ತೆ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈ ಡೇಟ್ಸ್ದು ಲೀವ್ಸ್ ಇದೆಯಲ್ಲ, ಎಷ್ಟು ಶಾರ್ಪ್ ಇದೆ ಗೊತ್ತಾ? ಒಂದು ಸ್ವಲ್ಪ ಹಿಂಗಂದರೆ ಏನದು ರೌಡಿಗಳ ಥರ ಇಲ್ಲಿ ಒಂದು ಕುರುಪ್ ಹಾಕ್ಕೊಂಡು ಏನು ಸ್ಕಾರ್ ಹಾಕೋಬಿಟ್ಟು ಓಡಾಡಬೇಕಾಗುತ್ತೆ, ಆ ಥರ ಅಷ್ಟು ಶಾರ್ಪ್ ಇದೆ, ಬ್ಲೇಡ್ ಥರ ಇದೆ ಅದ್ರದ್ದು. ಏನು ಹೇಳ್ತಾರಲ್ಲ, ಇಲ್ಲಿ ನೋಡಿ ಕಾಣಿಸ್ತಿದೆಯಾ, ಇದು ಅಷ್ಟು ಶಾರ್ಪ್ ಇರುತ್ತೆ. ಮತ್ತು ನಾನು ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ಡೇಟ್ಸ್ಗಳು, ಡಿಫ್ರೆಂಟ್ ಕಲರ್ ಡೇಟ್ಸ್ಗಳು ಹೇಗಿದೆ ಅಂತ, ಹಾಗೆ ಈ ವಿಡಿಯೋ ಕೊನೆಯಲ್ಲಿ ಇನ್ನೂ ವೆರೈಟೀಸ್ ಡೇಟ್ಸ್ಗಳನ್ನ ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ, ಅದನ್ನು ಕೂಡ ನೋಡಿ.
ಇದು ಒಂದೇ ಮರದಲ್ಲಿ ಇಷ್ಟು ಡೇಟ್ಸ್ಗಳು, ಇದು ಒಂದೇ ಮರದಲ್ಲಿ ಕಾಣಿಸ್ತಿರುವಂಥದ್ದು ನಿಮಗೆ. ಲೈಕ್ ಇಲ್ಲೂ ಇದೆ ನೋಡಿ. ಇದು ಲೀವ್ಸ್ ತುಂಬ ಶಾರ್ಪ್ ಇದೆ. ಇದೆಲ್ಲ ಕಾಣಿಸ್ತಿದೆಯಲ್ಲ, ಅಲ್ಲಿ ಹಿಂದೆ ಮರದು ಕೂಡ ಇದೆ. ಆ್ಯಂಡ್ ಇಲ್ಲಿ ಇದೆ ನೋಡಿ. ಇದರಲ್ಲಿ ಸ್ವಲ್ಪ ಡ್ರೈ ಆಗಿದೆ ಇದು ನೋಡಿ. ಇದು ಹಣ್ಣಾಗಿದೆ. ಅದು ಕಲರ್ ಶೇಡ್ ಗೊತ್ತಾಗ್ತಿದೆಯಲ್ಲ, ಸ್ವಲ್ಪ ಡಾರ್ಕ್ ಇರೋದು ಹಣ್ಣಾಗೋಕ್ಕೆ ಬರ್ತಾ ಇದೆ. ಆ್ಯಂಡ್ ಇದು ಇನ್ನೊಂದು ವೆರೈಟಿ ಡೇಟ್ಸ್, ಇದು ರೆಡ್ ಕಲರ್ ಡೇಟ್ಸ್. ಇಲ್ಲಿ ನೋಡಿ, ಇದು ಒಂದೇ ಮರದಲ್ಲಿರೋದು, ಇದು ರೆಡ್ ಕಲರ್ ಡೇಟ್ಸ್. ಅದೆಲ್ಲ ಎಲ್ಲೋ. ಆ್ಯಂಡ್ ಇದನ್ನು ಇನ್ನೊಂದು, ಆ ಮುಂಚೆ ನೋಡಿದ್ರಲ್ಲ ಅದಕ್ಕಿಂತ ಸ್ವಲ್ಪ ಡಾರ್ಕರ್ ಶೇಡ್ ಕಾಣಿಸ್ತಿದ್ಯಾ? ಅದೆಲ್ಲ ಎಲ್ಲೋ. ಇಲ್ಲೂ ಇದೆ ನೋಡಿ, ಇದು ಯೆಲ್ಲೋ ಕಲರ್ ಡೇಟ್ಸು, ಇದು ರೆಡ್ ಕಲರ್ ಡೇಟ್ಸ್. ಇನ್ನು ತುಂಬ ವೆರೈಟೀಸ್ ಇದೆ, ನಂಗೆ ಗೊತ್ತೇ ಇರಲಿಲ್ಲ ಡೇಟ್ಸಲ್ಲಿ ಇಷ್ಟೊಂದು ವೆರೈಟೀಸ್ ಇದೆ ಅಂತ. ಇದು ನೋಡಿ ಸ್ವಲ್ಪ ಲೈಟ್ ಕಲರ್ ಇದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಯಿತಾ ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೀವು ನೋಡ್ತಿದ್ದೀರಾ ದುಬೈನಲ್ಲಿ ವೆದರ್ ಎಷ್ಟಿದೆ ಅಂತ ಹೇಳಿದರೆ ಸೂಪರ್ ಹಾಟ್, ತುಂಬ ಸ್ವೆಟ್ ಆಗ್ತಾ ಇದ್ದೀನಿ, ಅಲ್ಲಿ ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಒಂದು 5 ನಿಮಿಷ ವಿಡಿಯೋ ಮಾಡೋಕ್ಕೂ ಅಷ್ಟು ತುಂಬ ಸಫರ್ ಆಗ್ತಾಯಿತ್ತು. ಅಂದರೆ ಹ್ಯುಮಿಡಿಟಿ ಅಷ್ಟಿದೆ, ತುಂಬ ಹಾಟ್ ಆಗ್ತಾಯಿತ್ತು. ಬಟ್ ಸ್ಟಿಲ್ ನಾನು I try my best ಆ ಥರ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ.
ಇದೆ datesfarm ಈ ಥರ ಇರುತ್ತೆ.
ನಲ್ಲಿ ಹೇಳಿರೋ ಹಾಗೆ ವಿಡಿಯೋ ಕೊನೆಯಲ್ಲಿ ಇನ್ನು ಡಿಫ್ರೆಂಟ್ ವೆರೈಟೀಸ್ ಡೇಟ್ಸ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದೆ, ಹಾಗೆ ಅಪ್ಲೋಡ್ ಮಾಡಿದ್ದೀನಿ. ನೀವೇನೀಗ ವಿಡಿಯೋನಲ್ಲಿ ನೋಡ್ತಿದ್ದೀರಾ ಎಲ್ಲ ಡೇಟ್ಸ್ಗಳದ್ದು ಕೂಡ ಕಲರ್ಸ್ ಚೇಂಜಸ್ ಆಗುತ್ತೆ, ಹಾಗೆ ಟೇಸ್ಟ್ ಚೇಂಜಸ್ ಆಗುತ್ತೆ, ಸೈಜಸ್ ಚೇಂಜಸ್ ಆಗುತ್ತೆ. ಬೇಬಿ ಡೇಟ್ಸ್ಗಳ ಥರ ಕೂಡ ಇದೆ. ಹಾಗೆ ಟೇಸ್ಟ್ನಲ್ಲಿ ಕೂಡ ಕೆಲವೊಂದು ಡೇಟ್ಸ್ಗಳು ತುಂಬ ಸ್ವೀಟ್ ಆಗಿರುತ್ತೆ, ಕೆಲವೊಂದು ಡೇಟ್ಸ್ಗಳಲ್ಲಿ ಸ್ವೀಟ್ನೆಸ್ ತುಂಬ ಸೆಟಲ್ಡ್ ಆಗಿರುತ್ತೆ. ಹಾಗೆ ಟೆಕ್ಸ್ಚರು ಕೂಡ ಹಾಗೆ ಸ್ವಲ್ಪ ಸ್ಮೂತ್ ಆಗಿರುತ್ತೆ, ಸ್ವಲ್ಪ ಹಾರ್ಡ್ ಆಗಿರುತ್ತೆ. ಇದಿಷ್ಟು ಡಿಫ್ರೆನ್ಸ್ಗಳನ್ನ ನೋಡ್ಬೋದು ನಾವು. ಹಾಗೆ ನಾನು ಡೇಟ್ಸ್ ಫಾರ್ಮಲ್ಲಿ ಅಲ್ಲಿ ಇರುವಂತಹ ಎಷ್ಟು ವೆರೈಟಿ ಸಿಗುತ್ತೆ ಅಷ್ಟು ಡೇಟ್ಸ್ ವೆರೈಟೀಸ್ನ ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಇದ್ರ ಬಗ್ಗೆ ನಿಮಗೆ ಮುಂಚೆ ಇನ್ಫಾರ್ಮೇಷನ್ ಗೊತ್ತಿದೆ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳಿ. Thank you for watching this video. Bye, take care.